ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಕೇಳು ಹಂಗ ಇಲ್ಲಿ ನೋಡ್ರಿ. ಇವತ್ತ ಹುಣ್ಣಿಮೆ, ಕಾರ್ತಿಕ ಹುಣ್ಣಿಮೆ. ಏನು ಸ್ಪೆಷಲ್ ಅಂತಂದಾಗ ಕಾರ್ತಿಕ ಮಾಸ ಹಿಡ್ದವ್ರಿಗಂತೂ ಇದ್ರ ಬಗ್ಗೆ ಗೊತ್ತೇ ಇರ್ತದ. ಯಾಕಂದ್ರೆ ಕಾರ್ತಿಕ ಸ್ನಾನ ಹೋದ ಹುಣ್ಣಿಮೆಯಿಂದ ಈ ಹುಣ್ಣಿಮೆಗೆ ಕಾರ್ತಿಕ ಹುಣ್ಣಿಮೆ ಒಂದು ತಿಂಗಳು ಕಾಲ ಸ್ನಾನ, ನಶೀಕ್ಲೆ ಏಳೋದು, ತುಳಸಿ ಪೂಜೆ, ಇವಕ್ಕೆಲ್ಲ ಏನೋ ಒಂದು ಸಾಧನೆ ಮಾಡಿದಷ್ಟು ಖುಷಿ. ಯಾಕಂದ್ರೆ ದಿನನಿತ್ಯ ಅರ್ಲಿ ಮಾರ್ನಿಂಗ್ ಏಳೋದು, ಸ್ನಾನ ಮಾಡೋದು, ತುಳಸಿ ಪೂಜಾ ಮಾಡೋದು, ಇದೊಂದು ಖುಷಿಯನ್ನು ಕೊಡ್ತದ. ಆದರೂ ಈ ಸರಿ ರೀ ಅಷ್ಟು ಥಂಡಿ ಇಲ್ರಿ. ದರಾ ವರ್ಷ ಭಾಳ ಥಂಡಿ ಇರ್ತಿತ್ತು. ಅದರೊಳಗೂ ದೀಪಾವಳಿ ಮುಂದಂತೂ ಎಷ್ಟು ಥಂಡಿ ಇರ್ತಿತ್ರಿ. ಈ ಸರಿ ಏನೂ ಅಷ್ಟು ಥಂಡಿ ಅನಿಸಿಲ್ಲ ನನಗಂತೂ. ಯಾಕಂದ್ರೆ ಇನ್ನೂ ನಮ್ಮ ಕಡೆ ಮಳೆಗಾಲನೇ ಮುಗ್ದಿಲ್ಲ ನೋಡ್ರಿ. ಇನ್ನೂ ದಿನಾ ಮಳೆ ಜೋರೇನೇ ಬರ್ಲಿಕತ್ತದ್ರಿ. ಮತ್ತು ಬೆಳೆ ಹಾನಿ ಅಂತೂ ಎಷ್ಟಾಗ್ತದ, ಹತ್ತಿ ಎಲ್ಲ ಹಾಕಿದವ್ರಿಗೆ ಅವ್ರಿಗೆ ಗೊತ್ತಿರ್ತದ. ಪಾಪ ಇಲ್ಲಿವರೆಗೂ ಅಷ್ಟು ವೇಟ್ ಮಾಡಿರ್ತಾರೆ. ಈಗೆಲ್ಲ ಬೆಳೆ ಬಂದದ, ಇನ್ನೊಂದು ಎರಡು ತಿಂಗಳೊಳಗೆಲ್ಲ ನಾವು ಪೀಕೆಲ್ಲ ತಕ್ಕೋಬೇಕು, ಪ್ರಾಫಿಟ್ ಆಗ್ತದ ಅನ್ನೋ ಹೊತ್ನ್ಯಾಗ ಇಷ್ಟೊಂದು ಮಳೆ ಆಗ್ಲಿಕತ್ಬಿಟ್ಟದ. ಆ್ಯಕ್ಚುಲಿ ಇದು ಮಳೆಗಾಲ ಅಲ್ಲ, ಆದರೂ ಕೂಡ ಮಳೆ ಬರ್ಲಿಕತ್ತದ್ರಿ ನೋಡ್ರಿ. ಕಾರ್ತಿಕ ಹುಣ್ಣಿಮೆ ಎಷ್ಟು ಮಹತ್ವದ್ದು ಅಂತಂದ್ರೆ ಇದಕ್ಕೆ ನಾವು ಚಂದ್ರ ಜಯಂತಿ ಅಂತನೂ ಕರಿತೀವಿ. ಕಾರ್ತಿಕ ಮಾಸದ ಹದಿನೈದನೇ ದಿನ ಬರುವ ಹುಣ್ಣಿಮೆಗೆ ಬಹಳ ವಿಶೇಷ ಮಹತ್ವ ಇರ್ತದೆ. ವರ್ಷದಲ್ಲಿ ಬರುವ ಹನ್ನೆರಡು ಹುಣ್ಣಿಮೆಗಳ ಪೈಕಿ ಈ ಕಾರ್ತಿಕ ಮಾಸದ ಹುಣ್ಣಿಮೆಯ ಚಂದ್ರ ಅತ್ಯಂತ ಪ್ರಕಾಶಮಾನವಾಗಿ ಹೊಳಿತಾನೆ. ಇದಕ್ಕೆ ಅಷ್ಟು ಮಹತ್ವದ ಈ ಕಾರ್ತಿಕ ಹುಣ್ಣಿಮೆ ದಿನದಿಂದ ಅಂದ್ರೆ ನದಿ ಸ್ನಾನ ಮಾಡೋದು ಇದು ಬಹಳ ಮಹತ್ವ. ಅಂದರೆ ಕಾರ್ತಿಕ ಸ್ನಾನ ಮನೆಯೊಳಗೆ ಮಾಡಿರ್ತೀವಿ, ನದಿ, ಹೊಂಡ, ಹೊಳೆ ಇವಕ್ಕೆ ಹೋಗಿ ನದಿ ಸ್ನಾನ ಮಾಡ್ತಾರ್ರಿ. ಅಂದ್ರೆ ಇವು ಬಹಳ ವಿಶೇಷವಾದ ಇವತ್ತಿನ ದಿವಸ ಹೋಗಿ ತೆಪ್ಪೋತ್ಸವ ಅಂತ ಹೇಳಿ ಮಾಡ್ತೀವ್ರಿ. ಅಂದ್ರೆ ಒಂದು ತಿಂಗಳು ನಾವು ದೀಪ ಹಚ್ಚಿಟ್ಟು ಕಾರ್ತಿಕ ದಾಮೋದರದ ದಾಮೋದರ ಪೂಜಾ, ತುಳಸಿ ಪೂಜಾ, ಅಂದ್ರೆ ರಾಧಾ ದಾಮೋದರ ಪೂಜಾ ಮಾಡಿರ್ತೀವಿ. ನ ದಿನನಿತ್ಯ ದೀಪ ಹಚ್ಚಿಟ್ಟು ಕಾರ್ತಿಕೋತ್ಸವ ಅಂತ ಹೇಳಿ ಹೇಳ್ತೀವಿ. ಕಾರ್ತಿಕ ಅಂದ್ರನೇ ಅದ್ರ ಇನ್ನೊಂದು ಅರ್ಥ ನಮಗೆ ಗೊತ್ತಾಗ್ಬಿಡ್ತದ, ದೀಪ, ದೀಪಗಳ ಮಹತ್ವ. ಎಲ್ಲೇ ಹೋದ್ರೂ ಕಾರ್ತಿಕ ಹಚ್ತೀವಿ ಅಂತ ಹೇಳ್ತೀವಿ ನೋಡ್ರಿ. ಹಂಗೆ ದಿನನಿತ್ಯ ಇವತ್ತಿನ ದಿವಸ ಹುಣ್ಣಿಮೆ ದಿವಸ ಏನದ ತೆಪ್ಪೋತ್ಸವ ಅಂತ ಹೇಳಿ ಮಾಡ್ತೀವಿ. ಹೊಳೆ, ಹೊಂಡ ಇವಕ್ಕೆಲ್ಲ ಆದ್ರೆ ಹೋಗ್ಲಿಕ್ಕೆ ಆಗಂಗಿಲ್ಲಲ್ಲ, ಅದರ ಸಲುವಾಗಿ ಏನು ಮಾಡೋದು, ನಮ್ಮ ಮನೆ ಮುಂದೆನೆ ಕಂಪೌಂಡ್ ಒಳಗನ್ರಿ, ತುಳಸಿ ಹತ್ರ ಅನ್ರಿ, ಒಂದು ಹಿತ್ತಾಳೆ ಅಥವಾ ತಾಮ್ರದೊಳಗೆ ನೀರು ತುಂಬಿಟ್ಟು ನಾವು ಗಂಗಾದೇವಿ ಪೂಜಾ ಮಾಡಿ ಒಂದು ದೀಪವನ್ನು ಬಿಡೋದು, ಅದಕ್ಕೆ ತೆಪ್ಪೋತ್ಸವ ಅಂಥೇಳಿ ಕರಿತೀವಿ. ಎಷ್ಟು ಮಂದಿ ಇರ್ತೀವಿ ಅಷ್ಟು ಮಂದಿ ಸಾಯಂಕಾಲನೂ ಬಿಡಬಹುದು. ಹಂಗೆ ಲಾಸ್ಟ್ ಇಯರು ನಾನು ನಿಮಗೆ ತೋರಿಸಿದ್ದೆ, ಈ ವರ್ಷವೂ ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ನೋಡ್ರಿ.
ಮತ್ತು ಇದು ಕಾರ್ತಿಕ ಸ್ನಾನ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ಮಾಡುವುದು ಬಹಳ ವಿಶೇಷ ಇತ್ತು. ಎಲ್ಲರೂ ಮಾಡೇವಿ ಒಂದು ತಿಂಗಳು. ತುಳಸಿಯು ಕಾರ್ತಿಕ ದ್ವಾದಶಿಯಂದು ವಿಷ್ಣುವನ್ನು ಮದುವೆಯಾಗಿ ಕಾರ್ತಿಕ ಮಾಸದ ಹುಣ್ಣಿಮೆಯಂದು ವೈಕುಂಠಕ್ಕೆ ತೆರಳಿದ್ರು ಅಂತ ಹೇಳ್ತಾರೆ. ಆದ್ದರಿಂದ ಇವತ್ತು ತುಳಸಿ ಪೂಜೆಗೂ ಭಾಳ ಅಂದ್ರೆ ಭಾಳ ಮಹತ್ವದ್ದು, ಅಷ್ಟೇ ಶ್ರೇಷ್ಠವಾದದ್ದು. ಮತ್ತು ಇವತ್ತಿನ ದಿವಸ ತುಳಸಿ ದಾನ ಮಾಡುವುದರ ಜೊತೆಗೆ ದೀಪದಾನ ಮಾಡುವುದು ಕೂಡ ಅಷ್ಟೇ ಫಲವನ್ನು ಕೊಡ್ತದೆ. ಮತ್ತು ಎಷ್ಟೊಂದು ದೋಷಗಳು ಪರಿಹಾರ ಆಗಿ ಮೋಕ್ಷ ಪ್ರಾಪ್ತಿ ಆಗ್ತದ ಅಂಥೇಳಿ ಅದರಿ. ಅವೆಲ್ಲವೂ ನಮ್ಮ ನಮ್ಮ ನಂಬಿಕೆಗಳ ಮೇಲೆ ಬಿಟ್ಟದ್ದು. ಆದ್ರೆ ಇಂಥ ದೇವರ ವಿಷಯದಲ್ಲಿ ನಾವು ನಂಬಿದ್ದು ಇವತ್ತಿಗೂ ಸುಳ್ಳಾಗಿಲ್ಲ, ಆಗುವುದು ಇಲ್ಲ ಅಂತನ್ನೋದು ನನ್ನದು ಒಂದು ನಂಬಿಕೆ ಅದ ನೋಡ್ರಿ. ಮತ್ತು ಹಂಗೆ ಒಂದು ಮುಂಜಾನೆಯ ಮಾತನ್ನು ಹೇಳ್ಕೋತ ಇವತ್ತಿನ ರಂಗೋಲಿ ಮತ್ತು ನಾವು ಹೆಂಗೆ ತೆಪ್ಪೋತ್ಸವ ಮಾಡಿದ್ವಿ ಅದನ್ನು ಕೂಡ ನೋಡಾಕೆಂತ್ರಿ. ಹುಟ್ಟು ಎಲ್ಲೋ ಸಾವು ಎಲ್ಲೋ, ಹುಟ್ಟು ಎಲ್ಲೋ ಸಾವು ಎಲ್ಲೋ, ಬದುಕಿನ ಪಯಣ ಇನ್ನೆಲ್ಲೋ. ಆದರೆ ಪಯಣದ ದಾರಿಯಲ್ಲಿ ಸಿಗುವ ಸ್ನೇಹ, ಪ್ರೀತಿ, ವಿಶ್ವಾಸ ಮನಸ್ಸಿಗೆ ತುಂಬ ಹತ್ತಿರವಾಗಿರುತ್ತದೆ. ನೆನಪುಗಳು ಜೀವಂತ ಮತ್ತು ಶಾಶ್ವತ. ಹಾಗೇನೆ ಗೆಲುವು ಅನ್ನುವುದು ನೆರಳಿನ ತರಹ. ಹಾಗೆ ಗೆಲುವು ಅನ್ನುವುದು ಅಂದರೆ ಗೆಲುವು ಅನ್ನುವುದು ನೆರಳಿನ ತರಹ, ಅದನ್ನು ಹಿಡಿಯಲು ಪ್ರಯತ್ನಿಸಬೇಡ. ನಿನ್ನ ದಾರಿಯಲ್ಲಿ ನೀನು ಮುಂದೆ ಸಾಗು, ತನ್ನಷ್ಟಕ್ಕೆ ತಾನೇ ಅದು ನಿನ್ನ ಬೆಂದ ಬೆನ್ನ ಹಿಂದೆ ಬರುತ್ತದೆ. ಆದರೆ ನಿನ್ನ ಹೆಜ್ಜೆಗಳು ಬೆಳಕಿನ ಕಡೆಗೆ ಬಿದ್ದರೆ ಮಾತ್ರ ನೆರಳು ಸಿಗುತ್ತದೆ. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ. ನಮಗೆ ಗೆಲುವು ಒಂದು ಸಿಗಬೇಕು ಅಂತಂದ್ರೆ ನಮ್ಮಷ್ಟಕ್ಕೆ ನಾವೇ ಹೋಗುವುದು ಅಂದ್ರೆ ಯಾವ ಹಾದಿಯಲ್ಲಿ ಹೋಗ್ಬೇಕು ನಾವು? ಬೆಳಕಿನ ಕಡೆಗೆ ಹೋಗಬೇಕು. ಬೆಳಕಿನ ಕಡೆಗೆ ಅಂದ್ರೆ ಎಷ್ಟು ಅರ್ಥ ಬರ್ತದ ಅಂತಂದ್ರೆ ನಮ್ಮಲ್ಲಿ ಯಾವತ್ತು ನಿಯತ್ತು, ನಾವೇನು ಪ್ರಾಂಪ್ಟ್ನೆಸ್ ಅಂತ ಹೇಳಿ ಏನು ಕರಿತೀವಿ, ನಮ್ಮಲ್ಲಿ ನಿಯತ್ತು, ಶ್ರದ್ಧಾ, ಭಕ್ತಿ ಯಾವುದೇ ಕಾರ್ಯದಲ್ಲಿ ಇದ್ರೆ ಸಕ್ಸಸ್ ಅನ್ನೋದು ಕಟ್ಟಿಟ್ಟ ಬುತ್ತಿ ಇರ್ತದ ನೋಡ್ರಿ. ನಾವು ಅನ್ಯಾಯವಾಗಿ ಏನನ್ನೇ ಪಡಿಲಿಕ್ಕೆ ಹೋದರೂ ಕೂಡ ಅದು ಸಿಕ್ಕರೂ ಬಹಳಷ್ಟು ದಿವಸ ಉಳಿಯೋದಿಲ್ಲ, ಹೌದಿಲ್ರಿ? ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಯಾಕೋ ಈಗೀಗ ರಂಗೋಲಿ ಒಳಗೆ ಕಮಲದ ಹೂವು ಭಾಳ ಇಷ್ಟ ಆಗ್ಲಿಕತ್ತದ ನೋಡ್ರಿ. ಯಾಕಂದ್ರೆ ಆ ಕಮಲ ಅನ್ನೋದು ಹೆಸರೇ ಕಮಲ ಅಂದ್ರೆ ಸಾಕು ಲಕ್ಷ್ಮೀದೇವಿ ವಾಸಸ್ಥಾನ. ಆ ಬರೇ ಒಂದು ಮನೆ ಮುಂದೆ ನಾವು ದೊಡ್ಡದೊಂದು ಕಮಲ ತೆಗೆದ್ಬಿಟ್ರೆ ಸಾಕು, ಎಷ್ಟು ಅದ್ರ ಒಳಗೆ ಕಳೆ ಇರ್ತದ. ನನಗದು ಹಿಂಗಾಗಿ ನಾನು ಒಂದು ಸ್ಕ್ವೇರ್ ಮಾಡಲಿ, ಒಂದು ರೌಂಡ್ ಮಾಡಲಿ, ಏನೇ ಮಾಡಿದ್ರು ಮ್ಯಾಲ ಒಂದಿಷ್ಟು ಕಮಲ ತೆಗೆದ್ವಿ ಅಂದ್ರೆ ಅದು ರಂಗೋಲಿದು ಇದನ್ನೇ ಬೇರೆ ಇರ್ತದ ನೋಡ್ರಿ. ನೋಡ್ರಿ ಈಗ ಇವತ್ತಿನ ದಿವಸ ಮತ್ತು ಈಗ ಆಲ್ಮೋಸ್ಟ್ ನಾವು ನಾಲ್ಕು ಗಂಟೆ ಅಂದ್ರೆ ಎದ್ದ ಬಿಟ್ಟಿರ್ತೀವಿ ರೀ ಕಾರ್ತಿಕ್ ಮಾಸದೊಳಗೆ. ಆದ್ರೆ ಸಂಡೇ ಮಾತ್ರ ಐದು ಗಂಟೆಕ್ರೆ ನಾ ಹೇಳೇ ಬಿಡ್ತೀನಿ, ಯಾಕಂದ್ರೆ ನಮಗೆ ಸಂಡೇ ಭಾಳ ಮಹತ್ವದಿರ್ತದೆ. ಅವತ್ತಿನ ದಿವಸ ಒಂಚೂರು ಎಲ್ಲ ಕ್ಲೀನಿಂಗು ಅದು ಇದು ಮಾಡ್ತಿರ್ತೀವಿ. ಹಾಗಾಗಿ ಉಳಿದ ದಿವಸ ಮಾತ್ರ ನಾಲ್ಕು ಗಂಟೆ ರೀ. ಮತ್ತು ಹುಣ್ಣಿಮೆ, ಅಮಾವಾಸ್ಯೆ, ಶುಕ್ರವಾರ ಇತ್ತಂದ್ರೆ ಇನ್ನೂ ಒಂಚೂರು ಲಘುನೇನೆ ಎದ್ದಿರ್ತೀವಿ ನೋಡ್ರಿ. ಈಗ ನಾವು ನಮ್ಮ ಮನೆ ಮುಂದೆ ಟಬ್ ಒಳಗೆ ನೀರು ತುಂಬಿಟ್ಟು ತೆಪ್ಪೋತ್ಸವ ಮಾಡ್ಲಿಕತ್ತೀವಿ. ಎಲ್ಲರೂ ನ ಲಘುನೇ ಸ್ನಾನ ಆಗ್ಯದ. ಐದು ಗಂಟೆ ಅಂದ್ರೆ ಎಲ್ರದು ಸ್ನಾನ ಆಗಿತ್ತು ನೋಡ್ರಿ ನಮ್ಮದು. ಆದ್ರೆ ಇದು ತೆಪ್ಪೋತ್ಸವ ಎಲ್ಲ ಮಾಡಿ ಮುಗಿಸಿದ್ಮೇಲೆ ರೀ ನೋಡಲಿಕ್ಕೆ ಎಷ್ಟು ಚಂದ ಅನಿಸ್ತದಂದ್ರಿ ಖರೇನೆ. ಏನೋ ಒಂದು ಆನಂದ ಅಂದ್ರೆ ಆ ದೀಪಗಳ ಬೆಳಕು ನಮ್ಮ ಜೊತೆ ಮಾತಾಡ್ಲಿಕತ್ತಾವೇನೋ ಅಂದ್ರೆ ಆ ಮಾತು ಯಾವ ಥರ ಇರ್ತದ ಅಂದ್ರೆ ಮನಸ್ಸಿಗೆ ಹಿತವನ್ನ ಕೊಡುವುದು, ಮನಸ್ಸಿಗೆ ಖುಷಿಯನ್ನ ಕೊಡುವುದು, ಕಣ್ಣಿಗೆ ಆನಂದವನ್ನ ಕೊಡುವುದು, ಅಷ್ಟು ಚಂದ ಇರ್ತದ್ರಿ. ಅಂದ್ರೆ ನೋಡ್ಕೋತ ನಿಂದಿರ್ಬೇಕನ್ನಿಸ್ತದ. ನಾವು ಅದ್ರ ಜೊತೆ ಮಾತಾಡ್ತಿರಂಗಿಲ್ಲ, ಅದು ಅಷ್ಟೊಂದು ಪಾಸಿಟಿವ್ನೆಸ್ ಸ್ಪ್ರೆಡ್ ಮಾಡ್ತಿರ್ತದ, ಅಷ್ಟು ಖುಷಿ ಅನಿಸ್ತದ. ದೀಪ ಅಂದ್ರನೇ ಸಾಕು, ಅಷ್ಟು ಮಹತ್ವದಿರ್ತದ. ಅದಕ್ಕೆ ಅದು ದೀಪದ ಹಿಂದೆ ಹೊಂಟ್ರೆ ಅದನ್ನ ಅದನ್ನ ನಾವು ಬರೇ ನೋಡ್ಕೋತ ಅದನ್ನ ಅರ್ಥ ಮಾಡ್ಕೊಂಡ್ರೆ ಎಷ್ಟೋ ಪಾಠವನ್ನ ಕಲಿತೀವಿ. ಒಂದು ದೀಪ ಹಚ್ಚಿಟ್ಟು ಅರ್ಲಿ ಮಾರ್ನಿಂಗ್ ಅದನ್ನೇ ನೋಡ್ಕೋತ ಒಂದು ಹತ್ತು ನಿಮಿಷ ಕೂಡ್ರಿ, ಏನೂ ವಿಚಾರ ಮಾಡ್ಲಾರ್ದ ಸ್ನಾನ ಆದ ತಕ್ಷಣ ನಮ್ಮ ಜೊತೆ ಎಷ್ಟು ಮಾತಾಡ್ತದ ಗೊತ್ತೇನ್ರಿ? ಅದು ಒಳ್ಳೇದನ್ನೇ ಮಾತಾಡ್ತದ. ನಮ್ಮ ಮನಸ್ಸಿನೊಳಗಿದ್ದ ಏನೇ ನೋವು ಇರಲಿ, ಏನೇ ಇರಲಿ, ಎಲ್ಲವೂ ಹೋಗ್ತದ, ಅಷ್ಟು ಖುಷಿಯನ್ನ ಕೊಡ್ತದ. ನಾನಂತೂ ಒಂದು ಹತ್ತು ನಿಮಿಷ ಇಲ್ಲೇ ಕೂತ್ಬಿಟ್ಟಿದ್ದೀರಿ, ಅದು ನೋಡ್ಕೋತ ಕೂಡ್ಬೇಕು, ಏನೋ ಏನೋ ಮಾತಾಡಂಗಿಲ್ಲ ಇಲ್ಲ, ಎಷ್ಟು ಆನಂದವನ್ನ ಕೊಡ್ಲಿಕತ್ತಿತ್ತು. ಅದ್ರ ಜೊತೆ ಜೊತೆಗೆ ದೀಪದ ಜೊತೆ ಜೊತೆಗೆ ಮುಂಜಾನೆ ಅರ್ಲಿ ಮಾರ್ನಿಂಗ್ ಅನ್ನೋದದಲ್ಲ, ಇನ್ನು ಪೂರ್ಣ ಬೆಳಕು ಆಗಿರಂಗಿಲ್ಲ, ಪೂರ್ಣ ಕತ್ಲೇನೂ ಇರಂಗಿಲ್ಲ, ಇನ್ನೂ ಸಣ್ಣ ಸಣ್ಣ ನಕ್ಷತ್ರಗಳು ಇರ್ತಾವ, ಐದು ಐದು ಹದಿನೈದಕ್ಕೆ ಐದೂವರೆವರೆಗೂ. ಅವಾಗ ನೋಡ್ಲಿಕ್ಕೆ ಭಾಳ ಇಷ್ಟ ಆಗ್ತದೆ. ಈ ವಾತಾವರಣ ಸಿಗುವುದು ಅರ್ಲಿ ಮಾರ್ನಿಂಗ್ ಎದ್ರ ಅಷ್ಟ ಸಿಗ್ತದ ನೋಡ್ರಿ, ಅಷ್ಟು ಖುಷಿಯನ್ನ ಕೊಡ್ತದ. ಮಾತನಾಡುವಂಥ ನಮ್ಮ ಮನುಷ್ಯರು ನಾವು ಇನ್ನೊಬ್ರಿಗೆ ಮಾತಿನಿಂದ ಖುಷಿ ಕೊಡ್ಲಿಕ್ಕೆ ಆಗಲ್ಲ, ಒಂದೇನೋ ಕೆಟ್ಟದ್ದನ್ನ ಮಾತಾಡಿ ಮನಸ್ಸಿಗೆ ನೋವನ್ನು ಉಂಟು ಮಾಡುವುದು ಈಗಿನ ಕಾಲದೊಳಗೆ ಅದೊಂದು ಎಲ್ರಿಗೂ ಅದೊಂದು ಟ್ರೆಂಡ್ ಅಂತ ಏನು ಕರಿತೀವಿ ನಾವು, ಹಂಗಾಗ್ಬಿಟ್ಟದ. ಆದ್ರೆ ಇವು ಏನೂ ಮಾತಾಡಂಗಿಲ್ಲ, ಮುಂಜಾನೆಯ ಮಾತು ಅದು ದೀಪ ಅಷ್ಟು ಖುಷಿಯನ್ನ ನಮಗೆ ಕೊಡ್ತಾವ, ಹೌದಿಲ್ರಿ? ನೋಡ್ರಿ, ಇವತ್ತು ಹುಣ್ಣಿಮೆ, ನಮ್ಮನೆ ಒಳಗೆ ಏನು ಅಡುಗೆ ಅದ ನೋಡ್ರಿ. ಖರೆ ಹೇಳ್ತೀನಿ ನಿಮ್ಮ ಮುಂದೆ, ನಾನು ಅಡುಗೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹಯಗ್ರೀವ ಒಂದ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಹಾಗೆ ಹುಣ್ಣಿಮೆ, ದೊಡ್ಡ ಹುಣ್ಣಿಮೆ ಅದ, ಆಮೇಲೆ ಕಾರ್ತಿಕ ಸ್ನಾನ ಇವತ್ತು ಮುಗೀತು.
ಲಕ್ಷ್ಮೀನಾರಾಯಣರ ಪೂಜೆ ಅಷ್ಟೊತ್ತು ಮನೆಯೊಳಗೆಲ್ಲ ಅಷ್ಟೊತ್ತನ ಇದು ಅಂದಿರ್ತಾರೆ. ಆಮೇಲೆ ಸತ್ಯನಾರಾಯಣ ಪೂಜೆ ಇರ್ತದೆ. ಅದಕ್ಕೆ ನಾನು ಹೂರ್ಣನ ಮಾಡಿಬಿಡ್ಲ್ಯಾ ಅಂತ ಮತ್ತೊಂದು ಸಣ್ಣ ವಾಟಗದ್ಲೆ ಮತ್ತೊಂದು ವಾಟಕ ಹಾಕ್ಕೊಂಡಿರಿ. ಹಾಗಾಗಿ ಕಡ್ಲಿ ಬೇಳೆ ಕುದಿಲಿಕ್ಕಿಟ್ಟೆ, ಒಂದು ಕಡೆ ಅನ್ನಕ್ಕಿಟ್ಟಿನಿ, ಇನ್ನೊಂದು ಸೈಡ ಬನಶಂಕರಿ ಹುಣ್ಣಿಮೆ ಅಂದ್ರೆ ಕುಲದೇವ್ರಿ ಹೆಣ್ಣು ದೇವ್ರದ್ದು ವಾರ ರೀ. ಯಾವಾಗೂ ಹುಣ್ಣಿಮೆಗೊಮ್ಮೆ ಹೆಣ್ಣು ದೇವ್ರದ್ದು ಭಾಳ ಇರ್ತದೆ. ಕುಲದೇವ್ರದ್ದು ಆರತಿ ನೈವೇದ್ಯ ಏನೇ ಪಾಯಸನೇ ಮಾಡಲಿ, ಅನ್ನ ಪಾಯಸನೇ ಮಾಡಲಿ, ಮಾಡಿ ನೈವೇದ್ಯ ಮಾಡಬೇಕು. ಇದೊಂದು ನಾ ಮೊದಲಿನಿಂದ ಇಟ್ಕೊಂಡು ಬಂದೀನಿ. ನೀವು ನನ್ನ ವಿಡಿಯೋಸ್ ಯಾವಾಗ ಸ್ಟಾರ್ಟ್ ಆಗ್ಯಾವ ನೋಡ್ರಿ, ಹುಣ್ಣಿಮೆಗೊಮ್ಮೆ ಒಂಚೂರು ಏನಾದರೂ ಸ್ಪೆಷಲ್ ಇದ್ದೇ ಇರ್ತದೆ. ಹಂಗೆ ನಮ್ಮ ಬನಶಂಕರಿಗೆ ಇಷ್ಟವಾದದ್ದು ನವಣಕ್ಕಿ. ಹಾಗಾಗಿ ಸ್ವಲ್ಪ ನವಣಕ್ಕಿ, ಅದರೊಳಗೆ ಒಂದು ಸ್ವಲ್ಪ ಹೆಸರುಬೇಳೆ, ಸ್ವಲ್ಪ ಅಕ್ಕಿ ಕೂಡಿಸಿ ಮೂರು ಮಿಕ್ಸ್ ಮಾಡಿ ಪಾಯಸ ಮಾಡ್ಬೇಕಂತ ಇಟ್ಟೀನಿ. ಇಲ್ಲಿ ಏನದ ನಾನು ಸತ್ಯನಾರಾಯಣ ಪ್ರಸಾದ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ಸ ವಿಷ್ಣುವಿಗೆ ಭಾಳ ಯಾವ ವಿಷ್ಣುವಿಗೆ ನೈವೇದ್ಯಕ್ಕೆ ಅಂದ್ರೆ ಲಕ್ಷ್ಮೀನಾರಾಯಣರ ನೈವೇದ್ಯ, ವಿಷ್ಣುವಿನ ನೈವೇದ್ಯಕ್ಕೆ ನಾವು ಏನೇ ಪಾಯಸ ಮಾಡಲಿ ಏನೇ ಮಾಡಲಿ ರೀ, ಅದ್ರ ಒಳಗೆ ಏಲಕ್ಕಿ, ಮನುಕ, ಗೋಡಂಬಿ ಅಂತೂ ಹಾಕತ್ತೀವಿ. ಅದ್ರ ಜೊತೆ ಜೊತೆಗೆ ಲವಂಗ ಹಾಕಬೇಕಂತ್ರಿ. ಅದು ನನಗೆ ಯಾರೋ ಹೇಳಿದ್ದು, ಯಾವಾಗಿಂದ ನಾನು ಹಾಕೋತ ಬಂದೀನಿ. ಹೀಗಾಗಿ ನಿಮಗೆ ಜೋಡಿ ನಾನು ಇದನ್ನು ಶೇರ್ ಮಾಡಿಕೊಂಡೆ. ಮತ್ತು ಪುಡಿ ಬೆಲ್ಲ ತೊಗೊಂಡು ಬಂದೀವಿ ಆರ್ಗ್ಯಾನಿಕ್, ಅದನ್ನೇ ಯೂಸ್ ಮಾಡ್ಲಿಕತ್ತೀನಿ ರೀ. ಮತ್ತು ಪ್ರಸಾದ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ ಇದು. ಅಂದರೆ ಪುಡಿ ಬೆಲ್ಲ ಆರ್ಗ್ಯಾನಿಕ್ ಭಾಳ ಅಗದಿ ರುಚಿನೇ ಬೇರೆ ಅದ ಅದು. ಹಾಗಾಗಿ ಅಷ್ಟು ಡಿಫ್ರೆಂಟ್ ಟೇಸ್ಟ್ ಆಗಿತ್ತು. ಮತ್ತು ಇನ್ನೊಂದು ಹೇಳ್ತೀನಿ ರೀ, ಇದೇ ಈಗೇನು ಮಾಡ್ಲಿಕತ್ತೀನಿ ಇದನ್ನೇ ನಾವು ನಾವು ತಿನ್ಬೇಕು ಅಂತ ತಿಳ್ಕೊಂಡು ಮಾಡಿದ್ವಿ ಅಂತ ತಿಳ್ಕೊರಿ, ಅಷ್ಟು ಟೇಸ್ಟ್ ಆಗಂಗಿಲ್ಲ. ಅದನ್ನೇ ನೀವು ದೇವರ ನೈವೇದ್ಯಕ್ಕಂತೇಳಿ ಮನಸ್ಸಿನಿಂದ ಮಾಡಿ ನೈವೇದ್ಯ ಮಾಡ್ರಿ, ಅದು ಒಂದು ರುಚಿನೇ ಬೇರೆ ಇರ್ತದ ನೋಡ್ರಿ, ಹೌದಿಲ್ರಿ? ಈಗಂತೂ ನೋಡ್ರಿ ಇನ್ನೊಂದು ಹೇಳ್ಬೇಕು ನಿಮಗೆ, ಇದು ಡೈಲಿ ಹೇಳತ್ತಿರ್ತೀನಿ ರೀ, ಬೇಸರ ಆಗ್ಬೇಡ್ರಿ ಯಾರು. ಯಾಕಂದ್ರೆ ನಾಲ್ಕು ಒಲಿ ಬಂದಾವ ಅಂದ್ರೆ ನಾಲ್ಕು ಕೈ ಬಂದಂಗಾಗ್ಯಾವ. ಆದರೂ ನಮ್ಮ ಫ್ಯಾಮ್ಲಿಯರ್ಸ್ ನೀವೇನು ನೋಡ್ತಿರ್ತೀರಿ, ಖರೇನೆ ಎಷ್ಟು ಕಾಳಜಿ ಮಾಡ್ತೀರಿ. ಹೋದ ಜನ್ಮದಲ್ಲಿ ನೀವು ನನಗೆ ಅಕ್ಕ ಆಗಿದ್ರೋ, ತಂಗಿ ಆಗಿದ್ರೋ, ತಾಯಿ ಆಗಿದ್ರೋ, ಏನಾಗಿದ್ರೋ ಗೊತ್ತಿಲ್ಲ. ಆದರೂ ಒಂದೊಂದು ಕಮೆಂಟ್ ಬಂದೇ ಬಿಡ್ತಾವೆ. ಏನಂತ ಗೊತ್ತೇನ್ರಿ? ನಾಲ್ಕು ಒಲಿ ತಂದಿರಿ, ಹುಷಾರಿಂದ ಮಾಡ್ರಿ, ಕೈಗೆದು ಹಚ್ಕೊಂಡಿರಿ, ಮತ್ತು ಒಂದೊಂದು ಜೋರು ಇಟ್ಟಿರ್ತೀರಿ, ಲಕ್ಷ ಇರಂಗಿಲ್ಲ, ನೋಡ್ಕೊಂಡು ಮಾಡ್ರಿ, ಹುಷಾರು. ಎಷ್ಟು ಏನೋ ಮತ್ತೆ ಮತ್ತೆ ಓದ್ಬೇಕನ್ನಿಸ್ತದ, ಖುಷಿಯನ್ನ ಕೊಡ್ತದ. ಆದ್ರೆ ನೀವು ಇಷ್ಟು ಚಂದ ಕಮೆಂಟ್ ಮಾಡ್ತೀರಿ, ನಿಮಗೆ ನಾನೇನೋ ಆನ್ಸರ್ ಮಾಡ್ಬೇಕು ನಂಗೆ ಗೊತ್ತೇ ಆಗಂಗಿಲ್ಲ ನೋಡ್ರಿ. ಅಂದ್ರೆ ಅಷ್ಟು ಪ್ರೀತಿಯಿಂದ ನನಗೇನು ಆನ್ಸರ್ ಮಾಡಲಿ ಇವ್ರಿಗೆ ಅಂತ ಗೊತ್ತೇ ಆಗಂಗಿಲ್ಲ. ನನಗೆ ಒಂದೇ ಒಂದು ಧನ್ಯವಾದಗಳು, thanks ರೀ ಅಂತ ಇದು ಒಂದು ಹೇಳ್ತೀನಿ. ಅದು ಒಂದೇ ಹೇಳಿದ್ರು ನಾನು ಭಾಳ ಮನಸ್ಸಿನಿಂದ ಹೇಳಿರ್ತೀನಿ ನೋಡ್ರಿ.
ಈಗ ಮೂರೂ ಕಡೆ ಒಂದೊಂದು ಅಡಿಗೆಗಳು ಆಗ್ಲಿಕತ್ತಾವ. ಒಂದು ಕಡೆ ಪಾಯಸ, ನವಣಕ್ಕಿ ಪಾಯಸ, ಹೆಸರುಬೇಳೆ ಅಕ್ಕಿ ಕುಡಿಸಿದ್ದು, ಒಂದು ಕಡೆ ಅನ್ನ ಆಗ್ಲಿಕತ್ತದ, ಒಂದು ಕಡೆ ಕಡ್ಲಿ ಬೇಳೆ ಬೇಲಿಕತ್ತಾವ. ಮತ್ತು ಹಂಗೆ ಕಣಕ ನಾದಿ ಇಟ್ಕೊಂಡೆ. ಮತ್ತು ಲಕ್ಷ್ಮೀ ದೇವಿಗೆ, ಬನಶಂಕರಿ ದೇವಿಗೆ ಕಡುಬು ಕಡುಬು ನೈವೇದ್ಯ ಮಾಡಬೇಕು ಅಂತ ತಿಳ್ಕೊಂಡು ಇವತ್ತೊಂದು ಸ್ವಲ್ಪ ಕಡುಬು ಮಾಡ್ಲಿಕತ್ತೀನಿ ರೀ. ಮತ್ತು ಹಾಗೆ ಕೋಸಂಬರಿ ಚಟ್ನಿ ಮಾಡ್ಬೇಕಂತ ಕಡ್ಲಿ ಬೇಳೆ ನೆನೆ ಹಾಕೀನಿ ಸಣ್ಣ ಬಟ್ಟಲ್ಲಿ ಒಂದು ಬಟ್ಲು. ಹಾಗೆ ಚಟ್ನಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೀನಿ ರೀ. ಕಡ್ಲಿಬೇಳೆ ಚಟ್ನಿ ಒಳಗೆ ಒಂದು ಮೂರು ನಾಲ್ಕು ನೆಲ್ಲಿಕಾಯಿ ಮಿಕ್ಸ್ ಮಾಡೀನಿ. ಆ ನೆಲ್ಲಿಕಾಯಿ ಅಂದ್ರೆ ಕಡ್ಲಿಬೇಳೆ, ನೆಲ್ಲಿಕಾಯಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಮಿಕ್ಸ್ ಮಾಡಿ ತೆಗೆದು ಅದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಎಷ್ಟು ಟೇಸ್ಟ್ ಅಂದ್ರೆ ಚಟ್ನಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ನೀವು ಕೂಡ ಟ್ರೈ ಮಾಡಿ ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ಚಟ್ನಿ, ಕೋಸಂಬರಿ, ಹಾಗೆ ಕಡುಬು ಎಲ್ಲಾನು ಮಾಡ್ತೀನಿ. ಮತ್ತು ಹೂರ್ಣ ಮಾತ್ರ ಇವತ್ತು ಫಸ್ಟ್ ಟೈಮ್ ರೀ, ಇಷ್ಟು ವರ್ಷದೊಳಗೆ ಫಸ್ಟ್ ಟೈಮ್ ನಾನು ಮಿಕ್ಸಿಗೆ ಹಾಕಿ ತೆಗ್ದೀನಿ ನೋಡ್ರಿ. ಅದನ್ನು ಫಾಸ್ಟ್ ಆತ್ರಿ. ನಾ ಆ್ಯಕ್ಚುಲಿ ನಿಮ್ಗೆ ಎವ್ರಿ ಯಾವಾಗೇ ನಾನು ಹಾಕಿದರೂ ಕೂಡ ಹೂರ್ಣಕ್ಕೆ ನಿಮಗೆಲ್ಲ ಹೇಳ್ತಿದ್ದೆ, ಅಯ್ಯೋ ಮಿಕ್ಸಿಗೆ ಹಾಕೋಕ್ಕಿಂತ ಇದು ಇದ್ರೊಳಗೆ ರುಬ್ಬಿದ್ದೇ ಭಾಳ ಜಲ್ದಿ ಆಗ್ತದ್ರಿ ಅಂಥೇಳಿ. ಆದ್ರೆ ಮಿಕ್ಸಿ ಭಾಳ ಫಾಸ್ಟ್ ತೊಗೊಂಬಂದ್ಬಿಟ್ಟೇವ್ರಿ, ಫಾಸ್ಟ್ ಅದ ಇದು. ಇಷ್ಟು ವರ್ಷ ನಮ್ಮಲ್ಲಿ ಇಷ್ಟು ಫಾಸ್ಟ್ ಇರಲಿಲ್ಲ. ಕಂಪ್ನಿ ಯಾವುದಂತ ಒಬ್ಬೊಬ್ರು ಕೇಳ್ತಿರ್ತೀರಿ, ಪ್ಯಾನಾಸೋನಿಕ್ ಕಂಪ್ನಿ ರೀ, ಚಲೋ ಅದ. ಅದಕ್ಕೆ ಇದ್ರ ರೇಟು ಕೇಳ್ತೀರೇನು, ನಾಲ್ಕು ಸಾವಿರ ರೂಪಾಯಿ ರೀ ರೇಟು. ಚಲೋ ಅದ ರೀ, ಭಾಳ ಬೆಸ್ಟ್ ಅದ ಅಗ್ದಿ. ಅಂದ್ರೆ ಇದು ಈಗ ನೀವೇನ್ರ ಇಟ್ಟು ಅದ್ರ ಮೇಲೆ ಇಟ್ಟು ನಾವು ಜಾರ್ ಇಟ್ಟು ಸ್ಟಾರ್ಟ್ ಮಾಡಿದ್ರು ಅದು ಸ್ಟಾರ್ಟ್ ಆಗಂಗಿಲ್ಲ ರೀ. ಕರೆಕ್ಟ್ ಕೂತು ಅದ್ರ ಮೇಲೆ ಮುಚ್ಚಿದ್ರೆ ಮಾತ್ರ ಸ್ಟಾರ್ಟ್ ಆಗ್ತದೆ. ಇವೆಲ್ಲದ ಕೆಲವೊಂದು ನನಗೆ ಭಾಳ ಇಷ್ಟ ಅದು, ಹಾಗಾಗಿ ಅದನ್ನು ತೊಗೊಂಡಿವಿ. ಇಲ್ಲಿ ನೋಡ್ರಿ ಪಾಯಸ ಎಲ್ಲ ರೆಡಿ ಆಗ್ಲಿಕತ್ತಾವ, ಚಟ್ನಿನೂ ರೆಡಿ ಆಯಿತು, ಹಾಗೆ ಕೋಸಂಬರಿನೂ ರೆಡಿ ಆಯಿತು. ಆಮೇಲೆ ಗೊತ್ತೇ ಅದಲ್ರಿ, ಅಷ್ಟು ಅಷ್ಟಕ್ಕೂ ಕೂಡ ಒಂದು ಹೋಲ್ಸೇಲ್ ಒಗ್ಗರಣೆ ಇಳಿಸ್ಬಿಟ್ವಿ ಅಂತಂದ್ರೆ ಮುಗುದೇ ಹೋಯ್ತು ನೋಡ್ರಿ. ಅರ್ಧಕ್ಕರ್ಧ ಅಡ್ಗೆ ಅಡ್ಗೆ ಮಾತ್ರ ಅರ್ಧ ಗಂಟೆ ಒಳಗೆ ಆಯ್ತು ರೀ. ಏನು ನೀವು ಬೇಳೆ ಗೀಳೆ ಕುದಿಲಿಕ್ಕೆ ಒಂಚೂರು ಲೇಟ್ ಆದ್ರೆ ಆಗಲಿ, ಈ ಕಡೆ ಎರಡು ಮೂರು ಒಲೆ ಅಂತೂ ನಮ್ಗೆ ಸಿಕ್ಕ ಸಿಗ್ತಾವ. ಎಲ್ಲಾನು ಮಾಡಿದೆ. ಈಗ ನೋಡ್ರಿ ಫಾಸ್ಟಾಗಿ ಅಡುಗೆ ಮಾಡಿ ತೆಗೆದು ಬಿಡ್ತೀನಿ. ಇಲ್ಲಿ ನೋಡ್ರಿ ಕಡ್ಲಿ ಬೇಳೆ ಬೆಂದಾವ. ಈಗೇನದ ಕಟ್ಟು ತೆಗೆದು ಕಟ್ಟಿನ ಸಾರು ಕಡ್ಲಿ ಬೇಳೆಗೆ ಹಾಕಿದ್ರೆ, ಹೂರ್ಣಕ್ಕೆ ಹಾಕಿದ್ರೆ ಕಟ್ಟಿನ ಸಾರು ಇದ್ದೇ ಇರ್ತದೆ. ನನ್ನ ಮಕ್ಕಳಿಗೆಲ್ಲ ಭಾಳ ಇಷ್ಟ ಕಟ್ಟಿನ ಸಾರು ಇತ್ತಂದ್ರೆ ಅವ್ರಿಗೆ ಅಷ್ಟು ಖುಷಿ. ಅದಕ್ಕೆ ಸ್ವಲ್ಪ ಕಟ್ಟು ತೆಗೆದು ರುಚಿಗೆ ತಕ್ಕಷ್ಟು ಬೆಲ್ಲ, ಸಮ ಸಮ ಬೆಲ್ಲ ಏನು ಹಾಕಿಲ್ರೆ, ಸ್ವಲ್ಪ ಹಾಕಿನ ಕರೆ ನಿಮಗೆ ಭಾಳ ಅನ್ನಿಸ್ತಿರ್ತದೆ. ಯಾಕಂದ್ರೆ ಝೂಮ್ ಮಾಡಿ ವಿಡಿಯೋ ಮಾಡಿರ್ತಾರಲ್ಲ, ಹಾಗಾಗಿ ಭಾಳ ಅನ್ನಿಸ್ತಿರ್ತದೆ. ನಾನು ಅಷ್ಟು ಬೆಲ್ಲ ಹಾಕಿಲ್ಲ, ಸ್ವಲ್ಪ ಕಡಿಮೆನೇ ಹಾಕೀನಿ. ಈಗೇನದ ಈ ಕಡೆ ಪಾಯಸಕ್ಕೂ ಬೆಲ್ಲ ಹಾಕಿದೆ ಮತ್ತು ಹೂರ್ಣಕ್ಕೂ ಬೆಲ್ಲ ಹಾಕಿನಿ. ಹೈಗ್ರೀವಕ್ಕೊಂದಿಷ್ಟು ತೆಗೆದು ಉಳಿದದ್ದು ಹೂರ್ಣ ರುಬ್ಬಿ ತೆಗೆದು ಬಿಡ್ತೀನಿ ನೋಡ್ರಿ.
ಮತ್ತು ಇಲ್ಲಿ ಕಟ್ಟಿನ ಸಾರು ಮಾಡ್ಲಿಕತ್ತೀನಿ. ಅದಕ್ಕೆ ಒಂಚೂರು ಬೆಲ್ಲ ಹಾಕಿನಿ, ಹುಣಸೆ ಹಣ್ಣಿನ ಹುಳಿ ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆ ಪುಡಿ, ಹಂಗೆ ಖಾರ ಪುಡಿ ಹಾಕ್ತೀನಿ ರೀ. ಖಾರ ಪುಡಿಗೂ ಟೇಸ್ಟ್ ಆಗ್ತದೆ. ಎವ್ರಿ ಟೈಮ್ ಮಾಡಿದಾಗ ಒಮ್ಮೆ ನಾನು ಖಾರ ಪುಡಿ ಹಾಕಿರಂಗಿಲ್ಲ, ಆದ್ರೆ ಇವತ್ತು ಖಾರ ಪುಡಿ ಹಾಕಿ ಮಾಡ್ಲಿಕತ್ತೀನಿ. ಮತ್ತು ಹಂಗೆ ಕಟ್ಟಿನ ಸಾರು ಮಾಡಬಾರ್ದು, ಅದ್ರ ಸಲುವಾಗಿ ಒಂದಿಷ್ಟು ಕಣಕ ಹಾಕ್ಬೇಕ್ರಿ, ಅಂದ್ರೆ ಚಲೋ ಅಂತ ಏನೋ ಹಿರಿಯರು ಮಾಡಿದ್ದು ಅದನ್ನು ನಾನು ಫಾಲೋ ಮಾಡ್ಕೊಂಡು ಹೊಂಟೀನಿ. ಅದರೊಳಗೆ ಸ್ವಲ್ಪ ಕಣಕದ ಉಂಡೆ ಹಾಕಬೇಕು, ಬರೇ ಕಟ್ಟಿನ ಸಾರು ಮಾಡಬಾರ್ದಂತ. ಹಾಗಾಗಿ ಇದ್ರೊಳಗೆ ಹಾಕಿ ಕುದಿಸ್ಬಿಡ್ತೀನಿ ರೀ ಈಗ.
ದುರ್ಗಾ ದುರ್ಗೆಗೆ ಮಹಾದುಷ್ಟ ಜನ ಸಂಹಾರೆ ದುರ್ಗಾಂತರ್ಗತ ದುರ್ಗೆ ದುರ್ಲಭೆ ಸುಲಭೆ ದುರ್ಗಮವಾಗಿದೆ ನಿನ್ನ ಮಹಿಮೆ ಬೊಮ್ಮ ಭರ್ಗತಿಗಳಿಗೆಲ್ಲ ಗುಣಿಸಿದರು. ಸ್ವರ್ಗ ಭೂಮಿ ಪಾತಾಳ ಸಮಸ್ತ ವ್ಯಾಪದ ದೇವಿ ವರ್ಗಕ್ಕೆ ಮೀರಿದ ಬಲು ಸುಂದರಿ ದುರ್ಗಣದವರ ಬಾಧೆ ಬಹಳವಾಗಿದೆ ತಾಯಿ ದುರ್ಗತಿ ಹಾರಿ ನಾನು ಪೇಳುವುದೇನು. ದುರ್ಗಂಧವಾಗಿದೆ ಸಂಸ್ಕೃತಿ ನೋಡಿದರೆ ನಿರ್ಗಮನ ಕಾಣಿ ನಮ್ಮ ಮಂಗಳಾಂಗೆ. ದುರ್ಗೆ ಹೇ ದುರ್ಗೆ ಮಹಾದುರ್ಗೆ ಭೂದುರ್ಗೆ ವಿಷ್ಣು ದುರ್ಗೆ ದುರ್ಜಯ ದುರ್ದರ್ಶೆ ಶಕ್ತಿ ದುರ್ಗ ಕಾನನ ಗಹನ ಪರ್ವತ ಘೋರ ಸರ್ಪ ಗರ್ಗರ ಶಬ್ದ ವ್ಯಾಘ್ರ ಕರಡಿ ಮೃತ್ಯು ವರ್ಗಭೂತ ಪ್ರೇತ ಪಿಶಾಚಿ ಮೊದಲಾದ ದುರ್ಗಣ ಸಂಕಟ ಪ್ರಾಪ್ತವಾಗಿ ದುರ್ಗಾ ದುರ್ಗೆ ಎಂದು ಉಚ್ಚಸ್ವರದಿಂದ ನಿರ್ವೃತನಾಗಿ ಒಮ್ಮೆ ಕೂಗಿದರು. ಸ್ವರ್ಗಪವರ್ಗದಲ್ಲಿ ಹರಿಯೊಡನೆ ಇದ್ದರು ಸುರ್ಗಣ ಜೈ ಜಯವೆಂದು ಪೊಗಳುತ್ತೀರೆ. ಕರ್ಗಳಿಂದಲೇ ಎತ್ತಿ ಸಾಕುವ ಸಾಕ್ಷಿ ಭೂತೆ ನಿರ್ಗೂಡಿದಂತೆ ಲೋಕಲೀಲೆ ನಿನಗೆ. ಸ್ವರ್ಗಂಗಾ ಜನಕ ನಮ್ಮ ವಿಜಯ ವಿಠಲನಂಗ್ರಿ ದುರ್ಗಾಶ್ರಯ ಮಾಡಿ ಬದುಕುವಂತೆ ಮಾಡು. ಅರಿದರ ಕುಶಶಕ್ತಿ ಪರಶುನಿಗಿಲಿ ಖಡ್ಗ ಸರಸಿಜ ಗದೆ ಮುದ್ಗರ ಚಾಪ ಮಾರ್ಗಣ ವರ ಭಯ ಮುಸುಲ ಪರಿಪರಿಯಾಯುಧವ ಧರಿಸಿ ಮೆರೆಬಲ ಕುಮಿ ಸರಸಿಜ ಭವರುದ್ರ ಸರ್ವ ದೇವತೆಗಳ ಕರುಣಾಪಾಂಗದಲ್ಲಿ ನಿರೀಕ್ಷಿಸಿ ಅವರವರ ಸ್ವರೂಪ ಸುಖ ಕೊಡುವ ಸಿರಿ ಭೂಮಿ ದುರ್ಗಾ ಸರ್ವೋತ್ತಮ ನಮ್ಮ ವಿಜಯ ವಿಠಲನಂಗ್ರಿ ಪರಮ ಭಕುತಿಯಿಂದ ಸ್ಮರಿಸುವ ಜಗಜ್ಜನನಿ. ಸ್ತುತಿ ಮಾಡುವೆ ನಿನ್ನ ಕಾಳಿ ಮಹಾಕಾಳಿ ಉನ್ನತ ಬಾಹೋ ಕರಾಳ ವದನೆ ಚಂದಿರ ಮುಖೆ ಧೃತಿ ಶಾಂತಿ ಬಹುರೂಪೆ ರಾತ್ರಿ ರಾತ್ರಿ ಚರಣೆ ಸ್ಥಿತಿಯೇ ನಿದ್ರಾ ಭದ್ರೆ ಭಕ್ತವತ್ಸಲೆ ಭವ್ಯೆ ಚತುರಷ್ಟದ್ವಿಹಸ್ತೆ ಹಸ್ತಿ ಹಸ್ತಿ ಗಮನೆ ಅದ್ಭುತ ಪ್ರಬಲೆ ಪ್ರವಾಸೆ ದುರ್ಗರಣ್ಯವಾಸೆ ಕ್ಷಿತಿಭಾರ ಹರಣೆ ಕ್ಷೀರಾಬ್ಧಿತನಯೇ ಸದ್ಗತಿ ಪ್ರದಾಯತೆ ಮಾಯ ಶ್ರೀಯೇ ಇಂದಿರೆ ರಮೆ ದಿತಿಜಾತ ನಿಗ್ರಹೆ ನಿರ್ದೂಲ ಕಲ್ಮಶೆ ಪ್ರತಿಕೂಲ ಭೇದೆ ಪೂರ್ಣ ಬೋಧೆ ರೌದ್ರೆ ಅತಿಶಯ ರಕ್ತ ಜಿಲಾಲೋಲ ಮಾಣಿಕ್ಯ ಮಾಲೆ ಜಿತಕಾಮೆ ಜನನ ಮರಣರಹಿತೆ ಖ್ಯಾತೆ ಘೃತಪಾತ್ರ ಪರಮಾನ ತಾಂಬೂಲ ಹಸ್ತೆ ಸುವ್ರತೆ ಪತಿವ್ರತೆ ತ್ರಿನೇತ್ರೆ ರಕ್ತಾಂಬರೆ ಶತಪತ್ರ ನಯನ ನಿವೃತ ಕನ್ಯೆ ಉದಯಾರ್ಕ ಶತಕೋಟಿ ಸನ್ನಿಭೆ ಹರ್ಯಾಂಕ ಸಂಸ್ಥೆ ಶ್ರುತಿತ ಶುಕ್ಲ ಶೋಣಿತೆ ರಹಿತೆ ಅಪ್ರತಿಹತೆ ಸರ್ವದ ಸಂಚಾರಿಣಿ ಉತ್ಪತ್ತಿ ಸ್ಥಿತಿ ಲಯಕರ್ತೆ ಶುಭ್ರಶೋಭನ ಮೂರ್ತೆ ಪತಿತ ಪಾವನೆ ಧನ್ಯ ಸರ್ವೋಷಯದಲ್ಲಿದ್ದು ಹತ ಮಾಡು ಕಾಡುವ ರೋಗಗಳಿಂದ ಕ್ಷಿತಿಯೋಳು ಸುಖದಲ್ಲಿ ಬಾಳುವ ಮತಿಯಿತ್ತು ಸತತ ಕಾಯಲಿಬೇಕು ದುರ್ಗೆ ದುರ್ಗೆ. ಚ್ಯುತ ದೂರ ವಿಜಯ ವಿಠಲನ ಪ್ರಿಯೆ ಕೃತಾಂಜಲಿಯಿಂದ ತಲೆಬಾಗಿ ನಮಿಸುವೆ. ಶ್ರೀಲಕ್ಷ್ಮೀ ಕಮಲಾ ಪದ್ಮಾ ಪದ್ಮಿನಿ ಕಮಲಾಲಯ ರಮ ವೃಷಾಕಪಿ ಧನ್ಯ ವೃತ್ತಿ ವಿಶಾಲ ಯಜ್ಞ ಇಂದಿರೆ ಹಿರಣ್ಯ ಹರಣಿ ವಾಲಯ ಸತ್ಯ ನಿತ್ಯಾನಂದ ತ್ರಯ ಸುಧಾ ಸುಶೀಲೆ ಸುಗಂಧ ಸುಂದರಿ ವಿದ್ಯಾ ಸುಶೀಲೆ ಸುಲಕ್ಷಣ ದೇವಿ ನಾನಾ ರೂಪಗಳಿಂದ ಮೆರ್ವ ಮೃತ್ಯುನಾಶೆ ವಾಲಗ ಕೊಡು ಸಂತರ ಸನ್ನಿಧಿಯಲ್ಲಿ ಕಾಲ ಕಾಲಕ್ಕೆ ಎನ್ನ ಭಾರ ವಹಿಸುವ ತಾಯಿ ಮೇಲು ಮೇಲು ನಿನ್ನ ಶಕ್ತಿ ಕೀರ್ತಿ ಬಲು ಕೇಳಿ ಕೇಳಿ ಬಂದೆ ಕೇವಲ ಈ ಮನ ಗಾಳಿಯಂತೆ ಪದ್ರವ್ಯಕ್ಕೆ ಪೋಪದು ಏಳಲ ಮಾಡದ ಉದ್ಧಾರ ಮಾಡುವ ಕೈಲಾಸಪುರದಲ್ಲಿ ಪೂಜೆಗೊಂಬ ದೇವಿ ಮೂಲ ಪ್ರಕೃತಿ ಸರ್ವ ವರ್ಣಾಭಿಮಾನಿನಿ ಪಾಲಸಾಗರ ಶಾಯಿ ವಿಜಯ ವಿಠಲನುಳು ಲೀಲೆ ಮಾಡುವ ನಾನಾಭರಣ ಭೂಷಣೆ ಪೂರ್ಣೆ. ಗೋಪಿನಂದನೆ ಮುಕ್ತೆ ದೈತ್ಯ ಸಂತತಿಗೆ ಸಂತಾಪವ ಕೊಡುತ್ತಿಪ್ಪ ಮಹಾಕಠೋರೆ ಉಗ್ರಂ ರೂಪ ವೈಲಕ್ಷಣ ಅಜ್ಞಾನಕಭಿಮಾನಿನಿ ತಾಪತ್ರಯ ವಿನಾಶೆ ಓಂಕಾರೆ ಹುಂಕಾರೆ ಪಾಪಿ ಕಂಸಗೆ ಭಯ ತೋರಿದ ಬಾಲಲೀಲೆ ವ್ಯಾಪುತ ಧರ್ಮ ಮಾರ್ಗ ಪ್ರೇರಣೆಯ ಪ್ರಕೃತಿ ಸ್ವಪ್ನದಲ್ಲಿ ನಿನ್ನ ನೆನೆಸಿದ ಶರಣನಿಗೆ ಅಪರವಾಗಿದ್ದ ವಾರಿದೆಯಂತೆ ಮಹಾ ಆಪತ್ತು ಬಂದೆಲ್ಲೋ ಹಾರಿ ಹೋಗುವುದು ಸಪ್ತ ದ್ವೀಪ ನರಕ ನಿರ್ಲೇಪ
ನಿರ್ಲೇಪಿ ತಮಗುಣದ
ವ್ಯಾಪಾರ ಮಾಡಿಸಿ ಭಕ್ತ ಜನಕ್ಕೆ ಪುಣ್ಯ ಸೋಪಾನ ಮಾಡಿಕೊಡುವ ಸೌಭಾಗ್ಯವಂತೆ ದುರ್ಗೆ ಪ್ರಾಪುತವಾಗಿ ಎನ್ನ ಮನದಲ್ಲಿ ನಿಂದು ದುಃಖ ಕೂಪದಿಂದಲಿ ಎತ್ತಿ ಕಡೆ ಮಾಡು ಜನ್ಮಗಳು ಸೌಪರ್ಣಿ ಮಿಗಿಲಾದ ಸತಿಯರು ನಿತ್ಯ ನಿನ್ನ ಅಪದ ಮೌಳಿಕದಂತೆ ಭಜಿಸಿ ಭವ್ಯರಾದರು. ನಾ ಬೀಳುವುದೇನು ಪಾಂಡವರ ಮನೋಭಿಷ್ಟೆ ಈ ಪಾಂಚಭೌತಿಕದಲ್ಲಿ ಯಾವ ಸಾಧನೆ ಕಾಣೆ. ಶ್ರೀಪತಿ ನಾಮನ್ಮೆ ಜಿಹ್ವಾರ್ನರ್ವ ಉಪಾಸನ ಕೊಡು ರೌದ್ರಾದಿಗಳ ವರದೆ ತಾಪಸ ಜನಪ್ರಿಯ ವಿಜಯ ವಿಠಲ ಮೂರ್ತಿಯ ಶ್ರೀಪಾದಾರ್ಚನೆ ಮಾಡುವೆ ಶ್ರೀ ಭೂದುರ್ಗಾ ವರ್ಣಾಶ್ರಯೇ. ದುರ್ಗೆ ಹಾ ಹೇ ಹೋ ಹಾ ದುರ್ಗೆ ಮಂಗಳ ದುರ್ಗೆ ದುರ್ಗತಿ ಕೊಡದಿರು ವಿಜಯ ವಿಠಲ ಪ್ರಿಯೇ.
ಒಮ್ಮೆ.
ಇವತ್ತಿನ ದಿವಸ ದುರ್ಗಾ ಸುಳಾದಿ ಕೇಳಬೇಕು, ಭಾಳ ಚಲೋ ಅಂತ ಅದಕ್ಕೆ ದುರ್ಗಾ ಸುಳಾದಿಯನ್ನೇ ಹಾಕಿದೆ. ಹೆಂಗೂ ವಿಡಿಯೋ ನೋಡ್ತಿರ್ತೀರ ಅಡುಗೆ ಮಾಡೋದು, ಅದ್ರ ಜೊತೆ ಜೊತೆಗೆ ಒಂದು ಸ್ತೋತ್ರ ಕಿವಿಗೆ ಬಿದ್ದರೆ ಚಲೋ, ನಿಮಗೂ ಕೂಡ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.